ಕೂಡ ಕ್ಲಾಪ್ ಮಾಡಬೇಕು.
ಸೂರ್ಯವಂಶದಲ್ಲಿ ಬಹಳ ಉದ್ದುದ್ದ ಡೈಲಾಗ್ ಏನಿಲ್ಲ, ಸಣ್ಣ ಸಣ್ಣ ಡೈಲಾಗ್. ನನಗೆ ಡೈಲಾಗ್ ಇರೋದೇ ಕಮ್ಮಿ, ನನಗಿಂತ ಹೆಚ್ಚಾಗಿ ದೊಡ್ಡಣ್ಣನೇ ಮಾತಾಡ್ತಾರೆ. ಸಮಯ ಸಿಕ್ಕರೆ ಸಾಕು, ನಾನು ಹೊಡಿತಲೇ ಇರ್ತಾರೆ. ಅದನ್ನೆಲ್ಲ ಇವತ್ತಿನ ದಿನ ಪ್ರತಿದಿನ ಟ್ರೋಲ್ ಆಗ್ತಾ ಇರುತ್ತೆ. ನಾನು ಅದ್ಯಾರು ಅದು ನನ್ನ ಕ್ಲಾಸ್ಮೇಟ್, ಅವನು ವಯಸ್ಸಲ್ಲಿ ಚಿಕ್ಕದಾಗೈತೆ, ವಯಸ್ಸು ನೋಡಿದ್ರೆ ಚಿಕ್ಕದಾಗೈತೆ, ಅವನು ಫೇಲಾಗಿ ಫೇಲಾಗಿ ಅದೇ ಕ್ಲಾಸಲ್ಲಿ ನಾನು ಪಾಸಾಗಿ ಪಾಸಾಗಿ ಮುಂದಕ್ಕೆ ಹೋಗಿದ್ದೀನಿ ಅಂತ ಹೇಳ್ತಾನೆ ಡೈಲಾಗ್. ಈಗ ಸಂಗೊಳ್ಳಿ ರಾಯಣ್ಣದಲ್ಲಿ ರಾಯ ಜೈಲಿಂದ ಬಿಡುಗಡೆ ಆಗಿ ಬರ್ತಾ ಇರ್ತಾನೆ. ಸುಂಟ್ರ ಗಾಳಿ ಜೋರಾಗಿ ಬೀಸ್ತಾ ಇರ್ತದೆ. ಅವಾಗ ನಾನು ಊರಿನ ಕುಲಕರ್ಣಿ ಗಡ್ಡ ಶೇವ್ ಸೋಪ್ ಹಚ್ಚಿ ಶೇವ್ ಮಾಡೋದಕ್ಕೆ ಅಂತ ತಯಾರಿ ನಡೆಸ್ತಾ ಇರ್ತೀನಿ. ಆಗ ಏನೋ ಬಿರುಗಾಳಿ, ಎಲ್ಲರೂ ಓಡ್ತಾರೆ, ರಾಯ್ ಬಂದ ರಾಯ್ ಬಂದ ಅಂತ ಅಂದ್ಬಿಟ್ಟು.
What madam? ಏನಾಯ್ತು ಮೇಡಮ್? ಗುಡ್ ಮೇಡಮ್. ಊಟ ತಲೆ ಹುಡುಗ ಮಾಯ ಮಾಡಿದೆ.
ನಾನು ಏನದು ಗಾಳಿ ಅಂತ ಅಂದ್ಬಿಟ್ಟು ನಾನು ನೋಡಿದ್ರೆ ಬಿರುಗಾಳಿ ಬಿರುಗಾಳಿ ಎದ್ದಿದೆ, ಏನು ಧೂಳು ಎಲ್ಲ ಕಡೆ ಹಾರಾಡ್ತಾ ಇದೆ.
ಹಾಂ, ಹೋಗ್ಬಲೋತಿ. ಹಾಂ, ಯಾಕ ಇಲ್ಲೇ ನೋಡಿಗ ಹಾಕಿರೀಗ ಡ್ಯಾನ್ಸ್ ಬರ್ತಾ ನೋಡಿ.
ಹಿಂಗಿರುವಾಗ ಕುಲಕರ್ಣಿಯವರು ಹೇಳ್ರಿ ಮ್ಯಾಲ ಹೇಳ್ರಿ ಮೇಲೆ.
ನಮ್ಮ ಡ್ಯಾನ್ಸ್ ನಮ್ಮ ಡ್ಯಾನ್ಸ್
ಅವಾಗ ಎದಕ್ಕ ಅಂತೀನಿ, ರಾಯ್ ಬರ್ತಾ ಇದ್ದಾನೆ ನೋಡ್ರಲ್ಲಿ, ಎಲ್ರಿ ಮೇಲ.
ಹೋಗ್ಬಲ್ಕ್ ಹೋತೆ.
ಅವಾಗ ರಾಯ್ ಬಂದ, ರಾಯನ ಗಡ್ಡ ನೋಡ್ತೀನಿ ಬೆಳೆದ್ ನಿಂತಿರುತ್ತೆ. ಅವಾಗ ಬಾ ಹೋಗಿದೆ ಕಾಲಿಡ್ಕೋತೀನಿ, ರಾಯ ಬಾಪ್ಪ ಬಾ ಕುಂದ್ರ ಬಾ ಇಲ್ಲಿ, ನಿನ್ ಗಡ್ಡ ಕೆತ್ತೀನಿ ಅಂತ.
ಜರ ನಿಂದ್ರಿಸ್ತೀರ?
ಅವನು ಎರಡು ಹೆಜ್ಜೆ ಮುಂದಿಡ್ತಾನೆ. ಮುಂದಿಟ್ಟಾಗ ನಾನು ಹೋಗಿ ಕಾಲಿಡ್ಕೋತೀನಿ. ಕಾಲಿಡ್ಕೊಂಡು ಬಾ ರಾಯ, ಈ ಗಡ್ಡ ನೋಡಿದ್ರೆ ನಿಮ್ಮವ್ವ ಭಾಳ ನೊಂದ್ಕತ್ತಳೆ, ಬೇಡ ಬಾಪ್ಪ ಬಾ ಕೂತ್ಕೋ ಬಾ, ನಿನ್ ಗಡ್ಡ ಕಿತ್ತೀನಿ ಅಂತ. ಅವಾಗ ಕುಲಕರ್ಣಿ ಕೋಪ ಬರುತ್ತೆ, ಏನೋ ನಾನು ಪಗಾರ ಕೊಟ್ಟು ನಿನ್ನನ್ನು ಕರ್ಕೊಂಬಂದು ಕೂರ್ಸಿರೋದು ಇದಕ್ಕೆ, ನಮಗೆ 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 ಚೌರ ಮಾಡ್ಲಿ ಅಂತ ಅಂದ್ಬಿಟ್ಟು, ಅದು ಬಿಟ್ಟು ನನ್ನನ್ನು ಬಿಟ್ಟು ಅವನನ್ನ ಕರ್ಕೊಂಬಂದು ಕೂರಿಸ್ತಾ ಇದೀಯ ನೀನು. ಹೇಳ್ರಿ ಮೇಲೆ ಕುಲಕರ್ಣಿಯರ, ಎದ್ದೇಳ್ರಿ ಮೇಲೆ. ದೇಶ ಕಾಯೋ ಯೋಧನ ಗಡ್ಡ ಕೆತ್ತಕ ನನ್ನ ಕತ್ತಿ ಮುಂದಿರ್ತೈತಿ ಅಂತದ್ರಲ್ಲಿ ನಿಂದೇನು? ಏ ನಿನಗೆ ಕೊಟ್ಟಿಲ್ಲ ಪಗಾರ ಕೊಡ್ತೀವಿ, ಸುಮ್ಮನೆ ಪಗಾರ ಕೊಡ್ತೀನಿ, ನಿಮ್ಮೂರಲ್ಲಿ ಗಡ್ಡ ಕೆತ್ತಕ್ಕೆ ಯಾರು ಇಲ್ಲ ನನ್ನ ಕರ್ಕೊಂಬಂದು ಕುಂದ್ರಿಸಿದಿರಿ, ಅದಕ್ಕ ನನಗೆ ಪಗಾರ ಕೊಡ್ತೀರಿ, ಹೇಳ್ರಿ ಮೇಲೆ ಎದ್ದೇಳ್ರಿ. ರಾಯನ್ ಕೂರ್ಸಿ ಗಾಯ ಗಡ್ಡ ಕೆತ್ತಿ ಅವನನ್ನ ಅವ್ರ ಮೌನ ಅವನ ಹತ್ರ ಕಳಿಸ್ತೀನಿ ಅಂತ ಅಂತೀನಿ. ಇಷ್ಟು ನನ್ನ ಮಾತುಗಳು. ಮುಂದೆ ಒಂದು ಹಾಸ್ಯ ಪ್ರಸಂಗದಲ್ಲಿ ನಿಮ್ಮನ್ನ ರಂಜಿಸೋದಕ್ಕೆ ಬರ್ತಾ ಇದ್ದೀನಿ. ನಾನು ರೇಖಾಸಿ, ನಮಸ್ಕಾರ.